Friends, welcome back to my channel. ನಾನು ಶೋಭಾ. ನಾನಿವತ್ತು ಚಿಕನ್ ಬಿರಿಯಾನಿ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಮೈಲ್ಡ್ ಆಗಿರೋಂಥ ಚಿಕನ್ ಬಿರಿಯಾನಿ ಯಾವ ರೀತಿ ಮಾಡ್ಕೊಳ್ಳೋದು, ಒಂದು ಕೆ ಜಿ ಚಿಕನ್ ಮತ್ತು ಎರಡು ಗ್ಲಾಸ್ ಅಕ್ಕಿಯಲ್ಲಿ ಸೊ ಯಾವ ರೀತಿ ಮಾಡ್ಕೋತೀನಿ ಅಂತ ಹೇಳಿ ಸೊ ಬನ್ನಿ ಫ್ರೆಂಡ್ಸ್ ನೋಡ್ಕೊಳ್ಳೋಣ. ನಾನು ಕುಕ್ಕರಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಈಸಿಯಾಗಿ ಮತ್ತು ಬೇಗ ಆಗುವಂಥ ರೆಸಿಪಿ. ಸೊ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಸೊ ಬನ್ನಿ ಇವತ್ತಿನ ಚಿಕನ್ ಬಿರಿಯಾನಿ ರೆಸಿಪಿ ನಿಮ್ಮೆಲ್ಲರಿಗೋಸ್ಕರನೇ ಶೇರ್ ಮಾಡ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಗ್ಲಾಸ್ ಅಕ್ಕಿಗೆ ಬಿರಿಯಾನಿನ ಮಾಡ್ತಾ ಇದ್ದೀನಿ. ಫಸ್ಟು ಒಂದು ಗ್ಲಾಸ್ ಆಗುವಷ್ಟು ಅಕ್ಕಿನ ತಗೊತಾ ಇದ್ದೀನಿ. ನೋಡಿ, ಕರೆಕ್ಟಾಗಿ ಎರಡು ಗ್ಲಾಸ್ ಆಗುವಷ್ಟು ಅಕ್ಕಿ ಹಾಕಿದ್ದೀನಿ. ಸೊ ಇಷ್ಟು ಅಕ್ಕಿಗೆ ಒಂದ್ಸರಿ ನಮ್ಮ ಕುಕ್ಕರಲ್ಲಿ ಎರಡು ಗ್ಲಾಸ್ ಅಕ್ಕಿಗೆ ಹಾಕುವಷ್ಟು ಮಸಾಲೆನ ನಾನು ಎಷ್ಟು ಯೂಸ್ ಮಾಡ್ತೀನಿ ಅಂತೇಳಿ ಸೊ ಬನ್ನಿ ನೋಡ್ಕೊಬರೋಣ. ಒಂದು ಒನ್ ಕೆ ಜಿ ಆಗುವಷ್ಟು ಚಿಕನ್ನ ತೊಗೊಂಡಿದ್ದೀನಿ. ಮತ್ತು ಬಿರಿಯಾನಿ ಮಾಡೋದಕ್ಕಂತೇಳಿ ಈ ಥರ ದೊಡ್ಡ ದೊಡ್ಡದಾಗಿರೋಂಥ ಪೀಸ್ನ ಕಟ್ ಮಾಡಿಸ್ಕೊಂಡು ತೊಗೊಂಬಂದಿದ್ದೀನಿ. ಮತ್ತು ಇದನ್ನು ನೀಟಾಗಿ ಎರಡರಿಂದ ಮೂರು ಸರಿ ವಾಶ್ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ಒಂಚೂರು ನೀರಿಲ್ದಿರೋ ಥರ ಇಟ್ಕೊಂಡಿದ್ದೀನಿ. ಇವಾಗ ಸಿಂಪಲ್ಲಾಗಿ ಮ್ಯಾರಿನೇಟ್ ಮಾಡ್ತಾ ಇದ್ದೀನಿ. ಒಂದು ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಅರಶಿನ ಪುಡಿ. ನೀವು ಮೊಸರಾದರೂ ಹಾಕ್ಕೋಬೋದು ಮ್ಯಾರಿನೇಟ್ ಮಾಡೋದಕ್ಕೆ. ನಾನೊಂದು ಅರ್ಧ ಲಿಂಬೆಹಣ್ಣು ಹಿಂಡ್ಕೋತಾ ಇದ್ದೀನಿ. ಸೊ ಚಿಕನ್ ಸಾಫ್ಟಾಗಿರುತ್ತೆ ಮತ್ತು ಉಪ್ಪು ಖಾರ ಉಪ್ಪು ಎಲ್ಲ ಇಟ್ಕೊಂಡು ಚೆನ್ನಾಗಿರುತ್ತೆ. ಸಪ್ಪೆ ಇರುತ್ತೆ ಒಂದೊಂದು ಸರಿ ಚಿಕನು, ಹಾಗಾಗಿ ಸ್ವಲ್ಪ ಉಪ್ಪು ಇಟ್ಕೊಳ್ಳಿ ಮತ್ತು ಚೆನ್ನಾಗಿ ಮ್ಯಾರಿನೇಟ್ ಆದರೆ ಚೆನ್ನಾಗಿರುತ್ತೆ ಅಂತೇಳಿ ಒಂದು ಅರ್ಧ ಲಿಂಬೆಹಣ್ಣು ಹಿಂಡಿ ಈ ರೀತಿ ಮ್ಯಾರಿನೇಟ್ ಮಾಡಿ ಒಂದು ಅರ್ಧ ಗಂಟೆ ಮಸಾಲೆ ರೆಡಿ ಮಾಡೋವರೆಗೂ ಮ್ಯಾರಿನೇಟ್ ಮಾಡಿ ಇಡೋಣ. ಮಸಾಲ ರುಬ್ಕೊಳ್ತಾ ಇದ್ದೀನಿ ನಾನು. ಇಷ್ಟೆಲ್ಲ ಮಸಾಲಾನ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಎರಡರಿಂದ ಮೂರು ಗ್ಲಾಸ್ ಆಗೋ ಅಕ್ಕಿಯಷ್ಟು ಬಿರಿಯಾನಿ ಮಾಡ್ತಾ ಇದ್ದೀನಿ. ನೋಡಿ, ನಾನು ಮೆಣಸಿನ್ಕಾಯಿ ಬಂದು ಒಂದು ನಾಲ್ಕು ಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. ಸ್ವಲ್ಪ ಖಾರ ಜಾಸ್ತಿ ಇದೆ ಹಾಗಾಗಿ. ಮತ್ತು ಒಂದು ಇಡೀ ಆಗುವಷ್ಟು ಕೊತ್ತ ಇದು ಕೊಬ್ಬರಿನ ಹಾಕ್ಕೋತಾ ಇದ್ದೀನಿ. ಎಲ್ಲನೂ ಸಣ್ಣಗೆ ಹೆಚ್ಚಿ ವಾಶ್ ಮಾಡಿ ತೆಗೆದಿಟ್ಟಿದ್ದೀನಿ, ಎಲ್ಲ ರೆಡಿ ಮಾಡಿ. ಶುಂಠಿ ನಾನು ಪೂರ್ತಿಯಾಗಿ ಒಂದು ಇಂಚ್ ಆಗುವಷ್ಟು ಶುಂಠಿನ ಹಾಕ್ಕೋತಾ ಇದ್ದೀನಿ. ಒಂದು ನಾಲ್ಕು ಪೀಸ್ ಆಗುವಷ್ಟು ಗೋಡಂಬಿ ಹಾಕ್ತಾ ಇದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಒಂದು ಸಣ್ಣ ಚಿಕ್ಕ ಚಿಕ್ಕದು ಎರಡು ಗೆಡ್ಡೆ ಬೆಳ್ಳುಳ್ಳಿನ ಈ ರೀತಿ ಸುಲಿದು ತಗೊಂಡಿದ್ದೀನಿ. ಆದಷ್ಟು ಬಿರಿಯಾನಿ ಮಾಡಬೇಕಂದ್ರೆ ಸುಲಿದು ತಗೊಳ್ಳಿ, ಇಲ್ಲಾಂದರೆ ಒಂಥರ ಬಾಯಿಗೆ ಅನ್ನ ಜೊತೆಯಲ್ಲಿ ಒಂಥರ ನಾರು ನಾರಾಗಿ ಸಿಗುತ್ತೆ. ಹಾಗಾಗಿ ಸುಲಿದು ಎರಡು ಗೆಡ್ಡೆ ಬೆಳ್ಳುಳ್ಳಿನ ಸೇರಿಸ್ತಾ ಇದ್ದೀನಿ. ಕೊತ್ತಂಬರಿ ಪೂರ್ತಿಯಾಗಿ ಒಂದು ಹಿಡಿ ಆಗುವಷ್ಟು ಕೊತ್ತಂಬರಿ, ಒಂದು ಹಿಡಿ ಆಗುವಷ್ಟು ಪುದೀನ ಸೇರಿಸ್ತಾ ಇದ್ದೀನಿ. ಬಿರಿಯಾನಿಗೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಒಂದು ಹಿಡಿ ಆಗುವಷ್ಟು ಪುದೀನ ಎಲ್ಲನೂ ನೀಟಾಗಿ ನಾನು ಬಿಡಿಸ್ಕೊಂಡು ಕಟ್ ಮಾಡಿ ಅಂದರೆ ವಾಶ್ ಮಾಡಿ ತೆಗೆದಿಟ್ಟಿದ್ದೀನಿ. ಹಾಗೆ ಒಂದೇ ಒಂದು ಈರುಳ್ಳಿ ಸೇರಿಸ್ತಾ ಇದ್ದೀನಿ. ಒಂದು ಈರುಳ್ಳಿ ಮತ್ತು ಮೂರು ಚಿಕ್ಕ ಚಿಕ್ಕದಾಗಿರುವಂಥ ಮೂರು ಟೊಮೆಟೊನ ತಗೊಂಡಿದ್ದೀನಿ. ಎಲ್ಲ ಹಸಿ ಮಸಾಲೆನೇ ಫಸ್ಟು ಒಂದು ಸ್ವಲ್ಪ ನೀರು ಹಾಕಿ ರುಬ್ಕೊಳ್ಳೋಣ. ನೋಡಿ, ನಾನು ಸ್ಪೈಸಸ್ ಬಂದು ಒಂದು ಮೂರು ಏಲಕ್ಕಿ ಹಾಕ್ತಾ ಇದ್ದೀನಿ, ಒಂದು ನಾಲ್ಕು ಚಕ್ಕೆ, ಒಂದು ನಾಲ್ಕು ಲವಂಗ, ಹಾಗೆಯೇ ಒಂದು ಸ್ವಲ್ಪ ಕಸ್ತೂರಿ ಮೇಥಿ ಇಷ್ಟನ್ನು ಹಾಕ್ತಾ ಇದ್ದೀನಿ. ಇಷ್ಟನ್ನು ಹಾಕಿ ಒಂದು ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೊಳ್ಳೋಣ. ಸೊ ಮಸಾಲ ಹಾಕಿ ಸಖತ್ತಾಗಿರುತ್ತೆ ಈ ಬಿರಿಯಾನಿ ಮಾತ್ರ.
ಒಗ್ಗರಣೆಗೆ ಬಂದು ನಾನು ಒಂದು ಟೊಮೆಟೊ ಉದ್ದುದ್ದ ಹೆಚ್ಚಿದ್ದೀನಿ. ಹಾಗೆ ಇಲ್ಲಿ ಸ್ವಲ್ಪ ಒಂದು ನಾಲ್ಕು ಲವಂಗ, ಒಂದು ನಾಲ್ಕೈದು ಲವಂಗ ಇದೆ, ಒಂದು ನಾಲ್ಕು ಏಲಕ್ಕಿ ಇದೆ, ಚಕ್ಕೆ ಒಂದು ಸ್ವಲ್ಪ ತೊಗೊಂಡಿದ್ದೀನಿ, ಸ್ಟಾರ್ ಮೊಗ್ಗು ಒಂದು ನಾಲ್ಕು, ಮತ್ತು ಇನ್ನೊಂದು ದೊಡ್ಡ ದಪ್ಪ ಏಲಕ್ಕಿ ಅಂತ ಹೇಳ್ತೀವಲ್ಲ, ಸ್ವಲ್ಪ ಬ್ಲ್ಯಾಕ್ ಏಲಕ್ಕಿ ಅದು ಒಂದು ನಾಲ್ಕು ತೊಗೊಂಡಿದ್ದೀನಿ. ಸ್ವಲ್ಪ ಸೋಂಪು, ಕಸ್ತೂರಿ ಮೇಥಿ, ಒಂದು ಎರಡು ಈರುಳ್ಳಿನ ಈ ರೀತಿಯಾಗಿ ಉದ್ದುದ್ದ ಹೆಚ್ಚಿದ್ದೀನಿ. ಸೊ ಬನ್ನಿ ಇವಾಗ ಫಸ್ಟು ಒಗ್ಗರಣೆ ಮಾಡ್ಕೊಂಬಿಡೋಣ. ಬಿರಿಯಾನಿ ಮಾಡ್ಕೊಳ್ಳೋದಕ್ಕೆ ಐದು ಲೀಟ್ರ್ ಕುಕ್ಕರ್ ಇಟ್ಟಿದ್ದೀನಿ. ಸೊ ಕುಕ್ಕರ್ ಸ್ವಲ್ಪ ಬಿಸಿ ಆದ ಕೂಡಲೇ ಕರೆಕ್ಟಾಗಿ ಒಂದು ಅರ್ಧ ಕಪ್ ಆಗುವಷ್ಟು ಒಂದು ಟೀ ಸ್ಪೂನ್ ಲೆಕ್ಕ ಹಾಕಿದ್ರೆ ಒಂದು ಐದು ಟೀ ಸ್ಪೂನಷ್ಟು ಎಣ್ಣೆನ ಹಾಕಿದ್ದೀನಿ. ಸೊ ಇಷ್ಟೆಣ್ಣೆ ಆದರೆ ಸಾಕಾಗತ್ತೆ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿದ್ರೆ ಬಿರಿಯಾನಿ ತುಂಬಾ ಚೆನ್ನಾಗಾಗತ್ತೆ. ಸ್ವಲ್ಪ ಬಿಸಿ ಆಗಬೇಕು. ಎಣ್ಣೆ ಬಿಸಿ ಆದಮೇಲೆ ನಾನು ಇದೆಲ್ಲ ಸ್ಪೈಸಸ್ನ ಹಾಕ್ಕೊಳ್ತೀನಿ. ಎಣ್ಣೆ ಬಿಸಿಯಾಗಿದೆ, ಒಂದು ನಾಲ್ಕು ಗೋಡಂಬಿನ ಹಾಕ್ಕೋತಾ ಇದ್ದೀನಿ. ಇಡಿ ಆಗುವಷ್ಟು ಕರಿಬೇವು, ಒಂದು ಈರುಳ್ಳಿ ಪೂರ್ತಿ ಉದ್ದುದ್ದ ಹೆಚ್ಚಿರೋದು, ಸ್ಟಾರ್ ಮೊಗ್ಗು ಮತ್ತು ಬ್ಲ್ಯಾಕ್ ಏಲಕ್ಕಿ, ಲವಂಗ, ಹಾಗೆ ಏಲಕ್ಕಿ, ಸೋಂಪು, ಕಸ್ತೂರಿ ಮೇಥಿ. ನೋಡಿ ಇದೆಲ್ಲ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಕಲರ್ ಆಗೋವರೆಗೂ ಈ ಸ್ಪೈಸಸ್ ಮತ್ತು ಈರುಳ್ಳಿ ಏನಿದೆ ಎಲ್ಲನೂ ಫ್ರೈ ಮಾಡ್ಕೊಂಬಿಡೋಣ. ಟೊಮೆಟೊ ರುಬ್ಬೋದಕ್ಕೂ ಹಾಕಿದ್ದೀನಿ, ಮತ್ತು ಒಂದು ಸ್ವಲ್ಪ ಒಗ್ಗರಣೆಗೂ ಹಾಕ್ತಾ ಇದ್ದೀನಿ. ಚೆನ್ನಾಗಿರುತ್ತೆ ಟೊಮೆಟೊ. ಹಾಗಾಗಿ ಒಂದು ಟೊಮೆಟೊನ ಇದ್ರ ರೀತಿ ಉದ್ದುದ್ದ ಹೆಚ್ಚಿ ಹಾಕಿದ್ದೀನಿ. ಸೊ ಇವೆಲ್ಲವನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡೋಣ. ನಾನು ಈ ಗ್ಲಾಸಿಂದ ಎರಡು ಕಾಲು ಗ್ಲಾಸ್ ಆಗುವಷ್ಟು ಅಕ್ಕಿ ಹಾಕಿದ್ದೀನಿ. ಫಸ್ಟ್ ಎರಡು ಗ್ಲಾಸ್ ಹಾಕಿ ಮತ್ತೆ ಒಂದು ಅರ್ಧ ಗ್ಲಾಸ್ ಆಗುವಷ್ಟು ಅಕ್ಕಿನ ಸೇರಿಸಿದ್ದೀನಿ. ಇದನ್ನು ವಾಶ್ ಮಾಡಿ ತಗೊಳ್ಳೋಣ. ಟೊಮೆಟೊ ಅದೆಲ್ಲನೂ ಫ್ರೈ ಆದ ಕೂಡಲೇ ರುಬ್ಬಿಟ್ಟಿರುವಂಥ ಮಸಾಲೆನ ಸೇರಿಸ್ಕೊಳ್ಳೋಣ. ಸೊ ಈ ಹಸಿ ಮಸಾಲೆನ ರುಬ್ಬಿರೋದ್ರಿಂದ ಒಂದು ಐದು ನಿಮಿಷ ನಾನು ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೊತೀನಿ. ಮಸಾಲೆನೇ ಹಾಕಿ ಚೆನ್ನಾಗಿ ಎಲ್ಲನೂ ಒಟ್ಬಿಡೋವರೆಗೂ ಫ್ರೈ ಮಾಡ್ಕೊಂಡ್ಬಿಡೋಣ. ಒಂದು ಐದು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು ಎಣ್ಣೆಯಲ್ಲಿ. ಹಸಿ ವಾಸನೆ ಹಸಿ ಮಸಾಲೆ ಏನಿದೆ ಅದು ಎಲ್ಲ ಅದರ ವಾಸನೆನ ಹೋಗೋವರೆಗೂ ಎಣ್ಣೆ ಬಿಡೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಒಂದು ಎರಡರಿಂದ ಐದು ನಿಮಿಷ ಫ್ರೈ ಮಾಡ್ಕೊಂಡ್ರೆ ಸಾಕಾಗತ್ತೆ. ಇವಾಗ ನೋಡಿ ಎಣ್ಣೆ ಬಿಡೋವರೆಗೂ ನಾನು ಮಸಾಲೆ ಎಲ್ಲ ಫ್ರೈ ಮಾಡಾಗಿದೆ. ಇಲ್ಲಿ ನಾನು ಚಿಕನ್ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೆ. ಇವಾಗ ಚಿಕನ್ನ ಸೇರಿಸ್ಕೊಳ್ಳೋಣ. ಎಲ್ಲ ಚಿಕನ್ನ ಈಗ ನಾನು ಚಿಕನ್ ಹಾಕಿ ಒಂದ್ಸರಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ಇವಾಗೆಲ್ಲ ಮಸಾಲೆ ಎಲ್ಲ ಹಾಕಿ ಇವಾಗ ಒಂದ್ಸರಿ ಫುಲ್ಲು ಫ್ರೈ ಮಾಡ್ಕೊಳ್ಳೋಣ. ಚಿಕನು ಅಷ್ಟೇ ಒಂದು ಎರಡು ನಿಮಿಷ ಮಸಾಲೆಯಲ್ಲಿ ಚೆನ್ನಾಗಿ ಬಾಡೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಆವಾಗ ಬಿರಿಯಾನಿ ತುಂಬಾನೇ ಚೆನ್ನಾಗಿ ಬರುತ್ತೆ. ಒಂದು ಐದು ನಿಮಿಷ ಈ ಥರ ಫ್ರೈ ಆಗ್ತಾ ಇರಲಿ ಮಸಾಲೆಯಲ್ಲಿ, ಚೆನ್ನಾಗಿ ಮಿಕ್ಸ್ ಮಾಡಿ ಬಿಡೋಣ. ಎಲ್ಲನೂ ಫ್ರೈ ಆಗಿದೆ. ಇವಾಗ ಈ ಟೈಮಲ್ಲಿ ನಾನು ಅಕ್ಕಿನ ತೊಳೆದು ಇದರಲ್ಲಿ ಸೇರಿಸ್ಕೋತೀನಿ. ಚಿಕನು ಮತ್ತೆ ನೋಡಿ ಎಲ್ಲ ಎಣ್ಣೆ ತೇಲೋವರೆಗೂ ಒಂದು ಐದು ನಿಮಿಷ ಫ್ರೈ ಮಾಡ್ಕೊಂಡಿದ್ದೀನಿ ಮಸಾಲೆಯಲ್ಲಿ, ತುಂಬಾನೇ ಚೆನ್ನಾಗಾಗಿದೆ. ಸೊ ಇವಾಗ ಮಿಕ್ಸ್ ಮಾಡಿದ ತಕ್ಷಣ ನೋಡಿ ಅಕ್ಕಿ ಕೂಡ ನಾನು ವಾಶ್ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ಸೊ ಅಕ್ಕಿನ ಸೇರಿಸ್ಕೊಂಡ್ಬಿಡೋಣ. ಸೇರಿಸಿದ್ದೀನಿ. ಇವಾಗ ಅಕ್ಕಿ ಮತ್ತು ಈ ಮಸಾಲೆ ಎಲ್ಲನೂ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಆಮೇಲೆ ನೀರನ್ನ ಸೇರಿಸ್ಕೊಳ್ಳೋಣ. ನೀರು ನಾನು ಎರಡೂವರೆ ಗ್ಲಾಸ್ ಅಕ್ಕಿಗೆ ನಾಲ್ಕು ಗ್ಲಾಸ್ ಆಗೋಷ್ಟು ನೀರು ಹಾಕಿದ್ರೆ ಅನ್ನ ನಮಗೆ ಉದುರು ಉದುರಾಗಿ ತುಂಬಾನೇ ಚೆನ್ನಾಗಿ ಬರತ್ತೆ.
ಲಿಂಬೆಹಣ್ಣು ಆಲ್ಮೋಸ್ಟ್ ನಾನು ನೋಡಿ ಅಕ್ಕಿ ಎಲ್ಲ ಮಿಕ್ಸ್ ಮಾಡಿ ಆಗಿದೆ ಮಸಾಲೆಯಲ್ಲಿ. ಇವಾಗ ಕರೆಕ್ಟಾಗಿ ನಾನು ನಾಲ್ಕು ಗ್ಲಾಸ್ ಆಗುವಷ್ಟು ನೀರನ್ನ ಸೇರಿಸ್ಕೊಳ್ಳೋಣ. ಇವಾಗ ಮಿಕ್ಸ್ ಮಾಡಾಗಿದೆ, ಇನ್ನು ಜಾಸ್ತಿ ಮಿಕ್ಸ್ ಮಾಡ್ಕೊಳ್ಳೋದು ಬೇಡ. ಇಷ್ಟು ಮಿಕ್ಸ್ ಆದ ಕೂಡಲೇ ನೀರು ಹಾಕಿ ಉಪ್ಪು ಹಾಕ್ಕೊಂಡ್ರೆ ಆಯಿತು. ಮಸಾಲೆ ಜಾರ್ ಏನಿದೆ ಇದಕ್ಕೆ ನಾನು ನೀರನ್ನ ಸೇರಿಸ್ಕೊತೀನಿ. ಇವಾಗ ಗ್ಲಾಸ್ ಅಳತೆ ಮಾಡಿ ನೋಡಿ, ಈ ಗ್ಲಾಸಿಂದ ಫಸ್ಟ್ ಒಂದು ಗ್ಲಾಸ್ ಆಗುವಷ್ಟು ಮಿಕ್ಸಿ ಜಾರ್ನ ತೊಳೆದ್ಬಿಟ್ಟು ಈ ಮಸಾಲೆ ಎಲ್ಲ ಸೇರಿಸ್ಕೊಂಡ್ಬಿಡೋಣ. ಇವಾಗ ನಾನು ಒಂದು ಗ್ಲಾಸ್ ಆಗುವಷ್ಟು ಫಸ್ಟು ನೀರನ್ನ ಸೇರಿಸಿದ್ದೀನಿ. ಗ್ಲಾಸ್ನ ನೀರನ್ನ ಸೇರಿಸ್ಕೊಳ್ಳೋಣ. ಕರೆಕ್ಟಾಗಿ ನಾಲ್ಕು ಗ್ಲಾಸ್ ನೀರಾದರೆ ಸಾಕಾಗತ್ತೆ. ಎರಡಾಯಿತು, ಮೂರು ಗ್ಲಾಸ್ ಆಯಿತು. ಫಸ್ಟು ಮೂರು ಗ್ಲಾಸ್ ನೀರನ್ನ ಹಾಕಿ ಆಮೇಲೆ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ. ಅವಾಗ ಗೊತ್ತಾಗುತ್ತೆ ನಮಗೆ ಅಕ್ಕಿಗೆ ಇಷ್ಟು ನೀರು ಬೇಕಾಗತ್ತಾ ಇಲ್ವಾ ಅಂತೇಳಿ ಅವಾಗ ಗೊತ್ತಾಗತ್ತೆ. ಗ್ಲಾಸ್ ನೀರು ಹಾಕಿ ಒಂದ್ಸರಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇನ್ನೊಂದು ಗ್ಲಾಸು, ನಾಲ್ಕು ಗ್ಲಾಸ್ ನೀರು ಅಷ್ಟು ಕರೆಕ್ಟಾಗಿ ಆಗತ್ತೆ. ಗ್ಲಾಸ್ ಆಗುವಷ್ಟು ನೀರು ಹಾಕಿದ್ದೀನಿ. ಕರೆಕ್ಟಾಗಿ ನಾಲ್ಕು ಗ್ಲಾಸ್ ನೀರು, ಎರಡೂವರೆ ಗ್ಲಾಸ್ ಅಕ್ಕಿಗೆ ನಾಲ್ಕು ಗ್ಲಾಸ್ ನೀರು ಕರೆಕ್ಟ್ ಆಗುತ್ತೆ. ಮತ್ತು ಅನ್ನ ಕೂಡ ಉದುರುದ್ರಾಗತ್ತೆ. ಸೊ ಬನ್ನಿ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಧನಿಯಾ ಪುಡಿ, ಒಂದು ಬಿರಿಯಾನಿ ಪುಡಿ ಇಷ್ಟನ್ನು ಹಾಕಿ ಒಂದ್ಸರಿ ಮಿಕ್ಸ್ ಮಾಡಿಬಿಡೋಣ. ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಬಿರಿಯಾನಿ ಪುಡಿನ ಹಾಕ್ತಾ ಇದ್ದೀನಿ. ಯಾವುದಾದ್ರೂ ಬ್ರ್ಯಾಂಡದ್ದು ಹಾಕ್ಕೋಬೋದು. ನಾನು ಒನ್ ಟೇಬಲ್ ಸ್ಪೂನ್ ಬಿರಿಯಾನಿ ಪುಡಿ, ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟನ್ನು ಹಾಕಿ ಒಂದ್ಸರಿ ಮಿಕ್ಸ್ ಮಾಡ್ಕೊಂಬಿಡೋಣ. ನೀವು ಲಿಂಬೆಹಣ್ಣು ಬೇಕು ಅಂದರೆ ಮತ್ತೆ ಹಾಕ್ಕೋಬೋದು. ಮತ್ತು ಅರಿಶಿನ ಪುಡಿ ನಾನು ಅವಾಗೇ ಚಿಕನ್ಗೆ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೆ. ಹಾಗೆ ಲಿಂಬೆಹಣ್ಣು ಕೂಡ ಅರ್ಧ ಹೋಳು ಪೂರ್ತಿ ಹಾಕಿದ್ದೀನಿ. ಇಷ್ಟಾದರೆ ಸಾಕಾಗತ್ತೆ. ಇನ್ನು ಬೇಕಂದರೆ ಆಮೇಲೆ ತಿನ್ನಬೇಕು ಅಂದರೆ ನಾವು ಮೇಲಿಂದ ಹಿಂಡ್ಕೊಂಡು ಬೇಕಾದರೂ ತಿನ್ಬೋದು. ಮತ್ತು ಈ ಚಿಕನ್ ಏನಿದೆ ಇದು ಕುದ್ದಾದ್ಮೇಲೆ ಕೂಡ ಕೆಲವೊಬ್ರು ಕುಕ್ಕರ್ನ ಹಾಕಿ ಒಂದು ವಿಜಿಲ್ ಹಾಕಿಸ್ಕೊತಾರೆ. ನಾನು ಇವಾಗ ಹಾಗೇನೆ ಲಿಡ್ ಕ್ಲೋಸ್ ಮಾಡಿ ಕರೆಕ್ಟಾಗಿ ಎರಡು ವಿಜಿಲ್ ಹಾಕಿಸಿದ್ರೆ ನಮಗೆ ಅನ್ನ ಮತ್ತು ಚಿಕನು ಉದುರು ಉದುರಾಗಿ ಕರೆಕ್ಟಾಗಿ ಬೆಂದಿರತ್ತೆ. ಸೊ ಬನ್ನಿ ಇವಾಗ ಲಿಡ್ ಕ್ಲೋಸ್ ಮಾಡಿ ಎರಡು ವಿಜಿಲ್ ಹಾಕಿಸ್ಕೊಂಬಿಡೋಣ. ಕ್ಲೋಸ್ ಮಾಡಿ ಇಟ್ಟಿದ್ದೀನಿ. ಇವಾಗ ಎರಡು ವಿಜಿಲ್ ಆಗಲಿ, ಮತ್ತು ಆಮೇಲೆ ನಾನು ತೋರಿಸ್ತೀನಿ ಅನ್ನ ಯಾವ ರೀತಿ ಅಂದರೆ ಎರಡು ವಿಜಿಲ್ ಹಾಕಿ ಕುಕ್ಕರ್ ತಣ್ಣಗಾದ್ಮೇಲೆ ಯಾವ ರೀತಿ ಅನ್ನ ಆಗಿರತ್ತೆ ಅಂತ ಹೇಳಿ ಬಿರಿಯಾನಿ ತೋರಿಸ್ತೀನಿ. ಸೊ ಓಕೆ ಫ್ರೆಂಡ್ಸ್, ನೋಡಿ ಇವಾಗ ಕುಕ್ಕರ್ ನಾನು ಎರಡು ವಿಜಿಲ್ ಹಾಕಿದ್ಮೇಲೆ ಕುಕ್ಕರ್ ಪೂರ್ತಿಯಾಗಿ ಏರ್ ಹೋದ್ಮೇಲೆ ಓಪನ್ ಮಾಡಿ ನೋಡಿ. ಆ ಮಧ್ಯದಲ್ಲೇ ನೀವು ಏರ್ನ ತೆಗೆದ್ಬಿಟ್ಟು ಓಪನ್ ಮಾಡಬೇಡಿ, ಆಮೇಲೆ ಅನ್ನ ಎಲ್ಲ ನೀರು ನೀರಾಗಿ ಹಾಗೇ ಇರುತ್ತೆ. ಸೊ ಆ ಥರ ಇರಬಾರ್ದು ಅಂದರೆ ಕರೆಕ್ಟಾಗಿ ಎರಡು ವಿಜಿಲ್ ಹಾಕಿ ಕುಕ್ಕರ್ ಪೂರ್ತಿಯಾಗಿ ತಣ್ಣಗಾದ್ಮೇಲೆ ಒಂದು ಸ್ವಲ್ಪ ಮಸಾಲ ಎಲ್ಲ ಮೇಲೆ ಬಂದಿರುತ್ತೆ. ಆದಷ್ಟು ನೀಟಾಗಿ ರೀತಿಯಾಗಿ ರೈಸು ಮತ್ತು ಮಸಾಲ ಎಲ್ಲ ಮಿಕ್ಸ್ ಮಾಡ್ಕೊಂಡಾದಮೇಲೆ ಸರ್ವ್ ಮಾಡಿ ತುಂಬಾ ಚೆನ್ನಾಗಿ ಬಂದಿರುತ್ತೆ. ಮತ್ತು ಖಾರ ಬೇಕು ಅಂದರೆ ನೀವು ಸ್ವಲ್ಪ ಇನ್ನೊಂದೆರಡು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ನನ್ನ ಮಕ್ಕಳು ತಿನ್ನೋದ್ರಿಂದ ಸ್ವಲ್ಪ ಖಾರ ಮೈಲ್ಡಾಗೆ ಇಟ್ಟಿದ್ದೀನಿ ರೈಸ್ನ. ಇವತ್ತಿನ ಈ ಚಿಕನ್ ರೆಸಿಪಿ ಹೇಗನ್ನಿಸ್ತು, ಚಿಕನ್ ಬಿರಿಯಾನಿ ರೆಸಿಪಿ ಅಂತೇಳಿ ತಪ್ಪದಿರೆ ಕಮೆಂಟ್ ಮಾಡಿ. ತುಂಬಾ ಚೆನ್ನಾಗಿ ಸಾಫ್ಟಾಗಿ ಉದುರುದ್ರಾಗಿದೆ. ನಾನು ಕರೆಕ್ಟ್ ಅಳತೆಯಲ್ಲಿ ಇವತ್ತಿನ ಬ್ಲಾಗಲ್ಲಿ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಂಡಿದ್ದೀನಿ ಬಿರಿಯಾನಿ ರೆಸಿಪಿ. ಫ್ರೆಂಡ್ಸ್, ನೋಡ್ಕೊಂಬಂದ್ರಲ್ಲ ಸೂಪರ್ ಟೇಸ್ಟಿಯಾಗಿರೋಂಥ ಚಿಕನ್ ಬಿರಿಯಾನಿ ಮಾಡೋದನ್ನ ತೋರಿಸ್ಕೊಟ್ಟಿದ್ದೀನಿ. ಸೊ ಇವತ್ತಿನ ಚಿಕನ್ ಬಿರಿಯಾನಿ ರೆಸಿಪಿ ನಿಮಗೆಲ್ಲ ಇಷ್ಟ ಆಯಿತು ಅಂತ ಹೇಳಿ ಸೊ ನಾನು ಭಾವಿಸ್ತೀನಿ. ಸೊ ಹೇಗೆ ಅನ್ನಿಸ್ತು ಅಂತ ಹೇಳಿ ನೀವು ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಇವತ್ತಿನ ಬಿರಿಯಾನಿ ಚಿಕನ್ ಬಿರಿಯಾನಿ ರೆಸಿಪಿಯೊಂದಿಗೆ ಬ್ಲಾಗ್ಸ್ನ ಇಲ್ಲಿಗೆ ಮುಗಿಸಿ ಮತ್ತೆ ನಾಳೆ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಡೈಲಿ ಬ್ಲಾಗ್ ಒಂದಿಗೆ ಮತ್ತೆ ನಾಳೆ ಸಿಗೋಣ ಫ್ರೆಂಡ್ಸ್. ಬಾಯ್.